ಆ ಗ್ಯಾರಂಟಿಗಳ ಲಾಭ ಇವತ್ತು ನಮ್ಮ ಕಣ್ಣು ಕಾಣಿಸ್ತದೆ. ನೂರ ಮೂವತ್ತಾರು ಜನ ಅಲ್ಲೇ ಬರಬೇಕಾದ್ರೆ ಆ ಐದು ಗ್ಯಾರಂಟಿಗಳು ವರ್ಕ್ ಆಗಿದ್ದಾವೆ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇಡೀ ದೇಶದ ರೈತ ಸಾಲ ಮನ್ನಾ ಮಾಡಿದರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ. ಬೆಲೆ ಏರಿಕೆ ಎಷ್ಟಾಗಿದೆ? ಪೆಟ್ರೋಲ್ ನೋಡಿರಿ, ಡೀಸೆಲ್ ನೋಡಿರಿ, ಗ್ಯಾಸ್ ಸಿಲಿಂಡರ್ ನೋಡಿರಿ, ನಾಲ್ಕುನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಕೊಡ್ತಿದ್ವಿ ನಮ್ಮ ಕಾಲದಲ್ಲಿ. ಅವ್ರು ಹೇಳ್ಬೇಕಾದ್ರೆ ಮೈ ये ಮೋದಿ ಕಿ ಗ್ಯಾರಂಟಿ ಹೈ ಕಿ ಯೇ ಮೈ ಮ್ಯಾನಿಫೆಸ್ಟೋ ಇಂಪ್ಲಿಮೆಂಟ್ ಕರ್ತಾ ಹೂಂ ಅಂತ ಹೇಳ್ಬೇಕಾಗಿತ್ತು. ನಮ್ಮ ಗ್ಯಾರಂಟಿ ಶಬ್ದ ಅವರ ಕಳ್ಳತನದಿಂದ ತಗೊಂಡಾರ ಈಗ.
ವೀಕ್ಷಕರೇ, Kannada Planetಗೆ ಸ್ವಾಗತ. ನಾ ನಮ್ಮ ಜೊತೆ ಇವತ್ತು ಕಾಂಗ್ರೆಸ್ನ ಹಿರಿಯ ರಾಜಕಾರಣಿಗಳು ಮತ್ತು ಹಳಿಯಾಳ ಕ್ಷೇತ್ರದ ಶಾಸಕರಾಗಿರುವಂತಹ ಆರ್ ವಿ ದೇಶಪಾಂಡೆ ಸಾಹೇಬರು ಇದ್ದಾರೆ. ಬನ್ನಿ, ಈ ಬಾರಿ ಲೋಕಸಭೆ ಚುನಾವಣೆಗೆ ಯಾವ ರೀತಿ ಜಿಲ್ಲೆಯಲ್ಲಿ ಸಿದ್ಧತೆಗಳಾಗಿದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂತ ಕೇಳ್ಕೊಂಬರೋಣ. ಸರ್ ನಮಸ್ತೆ.
ಈಗ ನಮ್ಮ ಕೆನರಾ ಮತದಾರ ಸಂಘದ ಚುನಾವಣೆ ಎರಡನೇ ಫೇಸ್ನಲ್ಲಿದೆ. ಚುನಾವಣೆ ಅಂದರೆ ಪ್ರಾಮಾಣಿಕವಾಗಿ ಹೇಳಬೇಕಾದ್ರೆ ಯಾವುದು ಹಗರು ಚುನಾವಣೆ ಇರುವುದಿಲ್ಲ. ನಾ ಈ ಚುನಾವಣೆ ಗೆಲ್ತೇನೆ ಅಂತ ಹೇಳ್ಬೋದು, ಬಟ್ ಅದಕ್ಕೆ ಸಿದ್ಧತೆ ಮಾಡ್ಕೊಳ್ಬೇಕಾಗ್ತದೆ, ಜನರ ಸಮೀಪ ಹೋಗಬೇಕಾಗ್ತದೆ, ಮತದಾರ ಮಧ್ಯೆ ಇರಬೇಕಾಗ್ತದೆ, ಕಾರ್ಯಕ್ರಮಗಳು ಮಾಡಬೇಕಾಗ್ತದೆ, ಕಾರ್ಯಕರ್ತರ ಮುಖಾಂತರ, ಮುಖಂಡರ ಮುಖಾಂತರ ಪಕ್ಷದ ಕಾರ್ಯಕ್ರಮದ ಪರಿಚಯ ಮಾಡ್ಕೊಳ್ಬೇಕಾಗಿದೆ. ಮತ್ತು ಈ ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರು ಬಹುತೇಕ ಕ್ಷೇತ್ರ, ಒಂದೆರಡು ತಾಲೂಕ ಇನ್ನೂ ಉಳಿದಿರ್ಬೋದು, ಬಹುತೇಕ ಕ್ಷೇತ್ರ ಕಾರ್ಯಕರ್ತರ ಸಭೆಗಳು ಮಾಡಿದ್ದಾರೆ, ಮುಖಂಡರು ಭೇಟಿಯಾಗಿದ್ದಾರೆ. ಕೆಲವು ಕಡೆ ಪ್ರಚಾರ ಕಾರ್ಯಕ್ರಮ ಶುರುವಾಗಿದೆ ಜಿಲ್ಲಾ ಮಟ್ಟ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ. ಈಗ ಭಟ್ಕಳ್, ಹೊನ್ನಾವರ್ ಎರಡು ತಾಲೂಕಾದಲ್ಲಿ ಜಿಲ್ಲಾ ಜಿಲ್ಲಾ ಪರಿಷತ್ ಮಟ್ಟದ ಸಭೆಗಳು ಮುಗಿದು ಈಗ ಇವತ್ತು ಅಂಕೋಲಾ ಜಿಲ್ಲಾ ಪರಿಷತ್ ಮಟ್ಟದಲ್ಲಿ ಸಭೆಗಳು ಇವೆ. ನಾನೂ ಸಹ ಖಾಲಾಪುರ್ಗೆ ಎರಡು ದಿನ ಹೋಗಿ ಬಂದೆ, ಕಿತ್ತೂರು ಹೋಗಿ ಬಂದೆ, ಹಲ್ಯಾಳ್, ಜೋಡ, ದಾಂಡೇಲಿ ಮುಗಿಸಿದ್ದೇನೆ, ಯಲ್ಲಾಪುರ್, ಮುನ್ಗೋಡ್, ಬನವಾಸಿ ಮೊನ್ನೆ ಮುಗಿಸಿದ್ದೇನೆ, ಸಿರ್ಸಿ, ಸಿದ್ದಾಪುರ ಹೋಗಿ ಬಂದಿದ್ದೇನೆ. ನಾನು ಅಂಕೋಲಾ ಇವತ್ತು ಹೋಗ್ತಾ ಇದ್ದೇನೆ, ಕಾರವಾರ ಇವತ್ತು ನಾಳೆ ಅಲ್ಲೇ ಇರ್ತೇವೆ. ನಾನು ಸಹ ಕುಮಟಾ, ಮತ್ತು ಭಟ್ಕಳ ಎರಡು ಕಡೆ ಹೋಗಬೇಕಾಗಿದೆ. ಒನ್ ಅವರು ನಿನ್ನೆ ನಾಲ್ಕೈದು ಕಡೆ ಹೋಗಿ ಸಭೆಗಳು ಮಾಡಿದರು. ಭಾಳ ಚೆನ್ನಾಗಿ ಸಭೆ ಮಂಕ್ಯ ಮಂಕಾಳ
ಮಂಕಾಳ ವೈದ್ಯ
ಸಚಿವರ ನಾಯಕತ್ವದಲ್ಲಿ ಆ ಭಾಗದ ನಮ್ಮ ತಾಲೂಕಾ ಬ್ಲಾಕ್ ಅಧ್ಯಕ್ಷರು ಮಂಕಿ ಭಾಳ ಒಳ್ಳೆ ಕೆಲಸ ಮಾಡಿದರು. ಸೊ ಅದು ಮುಗಿಸಿದ್ದೇವೆ. ಈಗ ನಮ್ಮ ಈ ಐದು ಗ್ಯಾರಂಟಿಗಳು ಮುಗಿದಿವೆ. ಆ ಗ್ಯಾರಂಟಿ ಕಳೆದ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಇತ್ತು, ವಿಧಾನಸಭಾ ಚುನಾವಣೆಯಲ್ಲಿ. ಆ ಗ್ಯಾರಂಟಿಗಳ ಲಾಭ ಇವತ್ತು ನಮ್ಮ ಕಣ್ಣು ಕಾಣಿಸ್ತದೆ. ನೂರ ಮೂವತ್ತಾರು ಜನ ಅಲ್ಲಿ ಬರಬೇಕಾದ್ರೆ ಆ ಐದು ಗ್ಯಾರಂಟಿಗಳು ವರ್ಕ್ ಆಗಿದ್ದಾವೆ. ಅದು ಸರ್ಕಾರ ಆ ಐದು ಗ್ಯಾರಂಟಿಗಳನ್ನ ಐವತ್ತೈದರಿಂದ ಐವತ್ತೇಳು ಸಾವಿರ ಕೋಟಿ ರೂಪಾಯಿ ಅದಕ್ಕೆ ಇಡಬೇಕಾಗ್ತದೆ. ಅದು ಸರ್ಕಾರ ಸಮಯ ಐದು ವರ್ಷ ಇತ್ತು, ಅದು ಕೊಟ್ಟ ಗ್ಯಾರಂಟಿ ಕೊಟ್ಟ ಮಾತು ನಾವು ಈಡೇರಿಸ್ಬೇಕಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರು, ನಮ್ಮ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಎಲ್ಲ ನಮ್ಮ ಹಿರಿಯ ನಾಯಕರು ಕೂಡಿ ನಿರ್ಣಯ ಮಾಡಿ ಎಲ್ಲ ಗ್ಯಾರಂಟಿಗಳು ಜಾರಿಗೆ ತಂದಿದ್ದೇವೆ. ಆ ಗ್ಯಾರಂಟಿ ಬಗ್ಗೆ ಪುನಃ ನಾನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಿಮಗೆಲ್ಲ ಗ್ಯಾರಂಟಿ ಎಲ್ಲ ಗೊತ್ತಿವೆ, ಅದು ಅನುಷ್ಠಾನದ ತಂದಿದ್ದೇವೆ. ಹಾಗಾಗಿ ಪ್ರತಿಯೊಂದು ಸಭೆಯಲ್ಲಿ ಹೋದಾಗ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಬರ್ತಾ ಇದ್ದಾರೆ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಅವ್ರಿಗೆ ಮುಖ್ಯವಾಗಿ ಲಾಭ ಆಗಿದೆ, ಗೃಹ ಜ್ಯೋತಿ ಯೋಜನೆಯಿಂದ ಅವ್ರಿಗೆ ಹೆಚ್ಚು ಲಾಭ ಆಗಿದೆ, ನಂತರ ಶಕ್ತಿ ಅವರ ಬಸ್ ಹೋಗೋದು, ಮತ್ತು ಇವನು ಅವ್ರ ಮಕ್ಕಳಿಗೆ, ನಿರುದ್ಯೋಗಿ ಮಕ್ಕಳಿಗೆ ಸ್ಟೈಪಂಡ್ ಸಿಗೋದು ಸಹ ತಾಯಿಗೆ ಸಂಬಂಧಪಟ್ಟ ವಿಚಾರ.
ಶಕ್ತಿ, ಅನ್ನ ಅನ್ನಭಾಗ್ಯ,
ಹಾಗಾಗಿ ಅನ್ನಭಾಗ್ಯ. ಬಟ್ ಐದು ಗ್ಯಾರಂಟಿ ಅವೆಲ್ಲ ರಿಲೇಟ್ ಆಗಿದ್ದಾವೆ ಹೆಣ್ಮಕ್ಳಿಗೆ ಹೆಚ್ಚು. ಅದು ಒಂದು ಮೇಲೆ ನಾವು ಈ ಚುನಾವಣೆ ಪುನಃ ಮಾಡ್ತಾ ಇದ್ದೇವೆ. ಕಳೆದ ಚುನಾವಣೆಯಲ್ಲಿ ನಾವು ಪ್ರಣಾಳಿಕೆಯಲ್ಲೇ ಹಾಕಿದ್ವಿ, ಈ ಬಾರಿ ನಾವು ಅನುಷ್ಠಾನ ಮಾಡುವಂತ ಹೊರಟಿದ್ದೇವೆ. ಅದೇ ಪ್ರಕಾರ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕಿಸಾನ್ ನ್ಯಾಯ, ಮಜ್ದೂರ್ ನ್ಯಾಯ,
ಮಹಾಲಕ್ಷ್ಮಿ, ನ್ಯಾಯ, ಸ್ತ್ರೀ ನ್ಯಾಯ,
ಯುವ ನ್ಯಾಯ, ಸ್ತ್ರೀ ನ್ಯಾಯ, ಈಗ ಐದು ನ್ಯಾಯಗಳು ಘೋಷಣೆ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಅಂದರೆ ಇಂಡಿಯಾ ಗಠಬಂಧನ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಬಂದರೆ ಏನು ಮಾಡ್ತೇವೆ? ನಿರುದ್ಯೋಗಿ ಯುವಕರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ. ಮಹಿಳೆಯರಿಗೆ ಯಾರು ಯಜಮಾನ್ತಿ ಇರ್ತಾಳೆ ಅಕ್ಕಿಗೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ, ತಿಂಗಳ ಎಂಟೂವರೆ ಸಾವಿರ ರೂಪಾಯಿ. ರೈತರ ಬಗ್ಗೆ, ರೈತರ ಕಷ್ಟದಿದ್ದಾರೆ, ಬೆಳೆ ಇಲ್ಲ. ಇವತ್ತು ನೋಡಿ ಇಡೀ ದೇಶದಲ್ಲಿ, ಅದರಲ್ಲಿ ಕರ್ನಾಟಕದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ರೈತ ಕಂಗಾಲಾಗಿದ್ದಾರೆ, ಸಾಲದ ಭಾರ ಹೆಚ್ಚಾಗಿದೆ. ಹಾಗಾಗಿ ರೈತರ ಬೆಳೆ ಸಾಲ ಮನ್ನಾ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮೊನ್ನೆ ನಮ್ಮ ನಾಯಕರಾದಂಥ ರಾಜೀವ್ ಗಾಂಧಿಯವರು ಸಹ ಒಂದು ಕಡೆ ಹೇಳಿದ್ದಾರೆ ಒಂದು ಭಾಷಣದಲ್ಲಿ, ನಾವು ರೈತರ ಸಾಲ, ಬೆಳೆ ಸಾಲ ಏನಿದೆ ಮನ್ನಾ ಮಾಡ್ತೇವೆ. ಇದು ಹಿಂದೆ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇಡೀ ದೇಶದ ರೈತ ಸಾಲ ಮನ್ನಾ ಮಾಡಿದರು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ. ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಬೇರೆ ಯಾವ ಸರ್ಕಾರ ಮಾಡಿಲ್ಲ. ಬಿ ಜೆ ಪಿ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೇವಲ ಮಾತಾಡಿದ್ದಾರೆ, ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಯುವಕರಿಗೆ ಪ್ರತಿ ವರ್ಷ. ಅದು ಇವತ್ತು ಇಪ್ಪತ್ತು ಕೋಟಿ ಆಗಬೇಕಾಗಿತ್ತು. ಇಪ್ಪತ್ತು ಕೋಟಿ ಉದ್ಯೋಗಗಳು ಇಲ್ಲ. ಒಂದೂವರೆ ಕೋಟಿ ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ದಾವೆ. ಅದಂತ ಹೇಳಿದರು, ಎಲ್ಲ ಕಪ್ಪು ಹಣ ಪರದೇಶದಲ್ಲಿ ಇದೆ ಅದು ತರ್ತೇನೆ, ಎಲ್ಲರ ಖಾತೆ ಮೇಲೆ ಹದಿನೈದು ಲಕ್ಷ ರೂಪಾಯಿ ಜಮಾ ಮಾಡ್ತೇನೆ ಅಂತ ಹೇಳಿದರು. ಎಲ್ಲರೂ ಪಾಪ ರಾಷ್ಟ್ರದ ಪ್ರಜೆ ಎಲ್ಲರೂ ಹೋಗಿ ಬ್ಯಾಂಕ್ನಲ್ಲಿ ಖಾತೆ ತೆಗೆದ್ರು. ಆ ಖಾತೆ ತೆಗಿಬೇಕಾದ್ರೆ ಮುನ್ನೂರು ಐನೂರು ರೂಪಾಯಿ ಕೊಟ್ಟರೆ ಖಾತೆ ತೆಗಿತಾರೆ. ಆ ಹಣನೂ ಬಂದಿಲ್ಲ ಇವಾಗ ಕ್ಷಣ ತನಕ. ಇವ್ರ ಬ್ಯಾಂಕ್ದಲ್ಲಿ ಇವರೇನು ಜಮಾ ಮಾಡಿದ ಹಣ ಅದು ಉಳಿದಿಲ್ಲ. ಯಾಕಂದರೆ ಬ್ಯಾಂಕ್ದವರು ಸರ್ವಿಸ್ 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 ಅಕೌಂಟ್ ಅಂತ ಡೆಬಿಟ್ ಮಾಡಿ ಖಾಲಿ ಮಾಡಿಬಿಟ್ರು. ನಿರೋದ್ ದೇಶದಲ್ಲಿ ಇವತ್ತು ನಿರೋಧ ನಿರುದ್ಯೋಗದ ಸಮಸ್ಯೆ ಭಾಳ ಜ್ವಲಂತದೆ. ಅದಕ್ಕೆ ಉತ್ತರ ಪ್ರಧಾನಮಂತ್ರಿ ಕಡೆಯಿಂದ ಅಥವಾ ಎನ್ ಡಿ ಎ ಸರ್ಕಾರ ಕಡೆಯಿಂದ, ಬಿ ಜೆ ಪಿ ಪಾರ್ಟಿ ಕಡೆ ಸಿಗ್ತಾ ಇಲ್ಲ. ಬೆಲೆ ಏರಿಕೆ ಎಷ್ಟಾಗಿದೆ? ಪೆಟ್ರೋಲ್ ನೋಡಿರಿ, ಡೀಸೆಲ್ ನೋಡಿರಿ, ಗ್ಯಾಸ್ ಸಿಲಿಂಡರ್ ನೋಡಿರಿ. ನಾಲ್ಕುನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಕೊಡ್ತಿದ್ವಿ ನಮ್ಮ ಕಾಲದಲ್ಲಿ, ಎಷ್ಟಾಗೈತೆ ನೋಡಿ. ಕಾಯಿಪಲ್ಯ ನೋಡಿ, ಎಣ್ಣೆ ನೋಡಿ, ಸಕ್ಕರೆ ನೋಡಿ, ಏನು ಕೇಳಿದ ಎಲ್ಲ ತುಟ್ಟಿಯಾಗಿದೆ. ಹಾಗಾಗಿ ಸಾಮಾನ್ಯ ಜನರ ಜೀವನ ಮಾಡೋದು ಕಷ್ಟ ಆಗಿದೆ. ನಿನ್ನೆ ಬಿ ಜೆ ಪಿ ತಮ್ಮ ಮ್ಯಾನಿಫೆಸ್ಟೋ ಸಹ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಭಾಳ ಎಲ್ಲರಿಗೂ ಸ್ವರ್ಗಕ್ಕೆ ತೊಗೊಂಡೋಗಿದ್ದಾರೆ. ಆ ಆ ಮ್ಯಾನಿಫೆಸ್ಟೋ ಓದಿದರೆ ಎಲ್ಲರೂ ಸರ್ವ ಸ್ವರ್ಗಕ್ಕೆ ತೊಗೊಂಡು ಹೋಗ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇವತ್ತು ಅವರ ಅನುಭವ, ಹಿಂದಿನ ಅವ್ರ ನಡವಳಿಕೆ, ಮಾತು ಪ್ರಕಾರ ಅವ್ರು ನಡೆದಿಲ್ಲ. ನಾವು ಹಂಗಲ್ಲ, ಏನು ಮಾತು ಕೊಟ್ಟಿವಿ ಆ ಪ್ರಕಾರ ನಡೆದೇವೆ. ನಮ್ಮ ಗ್ಯಾರಂಟಿ ನೋಡಿರಿ, ಅದು ಮೋದಿ ಸಾಹೇಬ್ರ ಆ ಪ್ರಕಾರ ಮಾಡೋಕ್ಕಾಗಿಲ್ಲ, ಅವ್ರು ನಡೆದಿಲ್ಲ. ಹಾಗಾಗಿ ಒಂದು ಈ ಮ- ನಮ್ಮ ಪ್ರಣಾಳಿಕೆ ಇದೊಂದು ತಮಾಷೆ ಅಲ್ಲ, ಅದು ನಿಷ್ಠೆಯಿಂದ ಅನುಷ್ಠಾನದಲ್ಲಿ ತರುವುದ ಗ್ಯಾರಂಟಿನೂ ಕೊಡಬೇಕು. ಅವ್ರು ಹೇಳಬೇಕಾದ್ರೆ ये मैं ये मोदी की ग्यारंटी है कि ये मैं मैनिफेस्टो ಇಂಪ್ಲಿಮೆಂಟ್ करता हूँ ಅಂತ ಹೇಳಬೇಕಾಗಿತ್ತು. ಅದು ಹೇಳಿಲ್ಲ ಅವರು. ಎಲ್ಲ ಮಾತಾಡಿದಾಗ ಈ ಮಾತು ಹೇಳಿಲ್ಲ. ಎಲ್ಲ ಕೊಟ್ಟರು ಗ್ಯಾರಂಟಿ ಅವರು. ಆಯ್ತು, ಆ ಗ್ಯಾರಂಟಿ ವರ್ಡ್ ಬಗ್ಗೆ ಎಷ್ಟು ಟೀಕೆ ಟಿಪ್ಪಣಿ ಮಾಡಿದರು. ಯಾವ ಇವರು ಗ್ಯಾರಂಟಿ, ಕರ್ನಾಟಕ ಕಾಂಗ್ರೆಸ್ ಪಾರ್ಟಿದು ಯಾವ ಗ್ಯಾರಂಟಿ ಮಾಡ್ತಾರೆ ಇವರು, ಹಿಂಗೆ ಈ ಗ್ಯಾರಂಟಿ ಆಗ ಈಗೇನು ಮಾತು ನಮ್ಮ ಗ್ಯಾರಂಟಿ ಶಬ್ದ ಅವರ ಕಳ್ಳತನದಿಂದ ತೊಗೊಂಡಾರ ಈಗ. ಹಾಗೆ ಪ್ರತಿದಿನ ನೋಡ್ರಿ, ಈ ಮೋದಿ ಕಿ ಗ್ಯಾರಂಟಿ ಹೈ ಅವರು ಹೇಳ್ತಾರೆ. ನಮ್ಮ ಗ್ಯಾರಂಟಿ ಶಬ್ದ ಈಗ ಅವರು ಬಿ ಜೆ ಪಿಯವರು ಪ್ರಧಾನಮಂತ್ರಿಯವರು ತಗೊಂಡಿದ್ದಾರೆ. ಸೊ ಈಗ ಒಪ್ಕೊಂಡಂಗೆ ಆಯ್ತಲ್ಲ ಅವರು, ಗ್ಯಾರಂಟಿ ಶಬ್ದಕ್ಕೆ ಏನಾರ ಬೆಲೆ ಇದೆ, ಮಹತ್ವ ಇದೆ ಅಂತ.